ರಸ್ತೆಗಾಗಿ ಮತ್ತೆ ಕಿತ್ತಾಟ ಮುನ್ನೆಲೆಗೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಕೊನೆಗೂ ಕೂಡ ಅಂತ್ಯವಾಗದ ದಶಕದ ಹೋರಾಟ ಅಂತ ಹೇಳ್ಬೋದು. ರಸ್ತೆಗಾಗಿ ಮತ್ತೆ ಮುನ್ನೆಲೆಗೆ ಬಂದಿದೆ ಕಿತ್ತಾಟ. ಡಿಸಿ ಎಸ್ಪಿ ಭೇಟಿ ನೀಡಿದ್ರು ಕೂಡ ಮುಸುಕಿನ ಗುದ್ದಾಟ ನಿಂತಿಲ್ಲ. ರೋಡ್ಗಾಗಿ ಎರಡು ಸಮುದಾಯಗಳ ನಡುವೆ ಕಚ್ಚಾಟ ನಡೀತಾ ಇದೆ. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕು ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಸರ್ವೆ ನಂಬರ್ 237ರ ರಸ್ತೆಗಾಗಿ ಮತ್ತೆ ಶುರುವಾಗಿದೆ ಗಲಾಟೆ. ರಸ್ತೆ ಮೇಲಿನ ಅನಧಿಕೃತ ಶೆಡ್ ಮತ್ತು ಗಿಡಗಳ ತೆರವಿಗೆ ಆಗ್ರಹಿಸಲಾಗ್ತಾ ಇದೆ. ಸೂಕ್ತ ರಸ್ತೆ ನಿರ್ಮಿಸಿಕೊಡುವಂತೆ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು ಸಮುದಾಯಗಳು. ಏನು ಸರ್ಕಾರಿ ರಸ್ತೆಗಾಗಿ ಎರಡು ಸಮುದಾಯಗಳ ನಡುವೆ ಹೊತ್ತಿಕೊಂಡಿರುವಂತಹ ಬೆಂಕಿ ಇಂದಿಗೂ ಕೂಡ ಶಮನವಾಗಿಲ್ಲ. ಚಿಕ್ಕೋಡಿ ಸಮಸ್ಯೆಗೆ ಅಂತ್ಯ ಹಾಡಬೇಕಿದ್ದ ಅಧಿಕಾರಿಗಳು ಕೂಡ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವುದರಿಂದ ಗಲಾಟೆ ಸರ್ವಸಾಮಾನ್ಯವಾಗಿರುವಂತೆ ಕಾಣ್ತಾ ಇದೆ. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಐನಾಪುರ ಹೊರವಲಯದ ಸರ್ವೆ ನಂಬರ್ 237ಕ್ಕೆ ಸೇರಿದ ರಸ್ತೆಗಾಗಿ ನಿರಂತರವಾಗಿ ಗಲಾಟೆ ಗದ್ದಲ ನಡೆಯುತ್ತಲೇ ಬಂದಿದೆ. ಈಗಲೂ ಕೂಡ ನಡೀತಾ ಇದೆ. ರಸ್ತೆ ಒತ್ತುವರಿ ವಿಚಾರವಾಗಿ ಖುದ್ದು ಜಿಲ್ಲಾಧಿಕಾರಿ ಹಾಗೂ ಎಸ್ಪಿ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸಿದ್ರು ಕೂಡ ಈ ಮುಸುಕಿನ ಗುದ್ದಾಟ ಮಾತ್ರ ನಿಲ್ತಾ ಇಲ್ಲ. ಅಧಿಕಾರಿಗಳು ರಸ್ತೆ ಮೇಲಿನ ಗಿಡ ಹಾಗೂ ಅನಧಿಕೃತ ಶೆಡ್ಗಳನ್ನ ತೆರವುಗೊಳಿಸಬೇಕು, ರಸ್ತೆ ಮಾಡಿಸಿಕೊಡ್ಬೇಕು ಅಂತ ಒತ್ತಾಯಿಸ್ತಾ ಇದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ನೀವು ಹೇಳಿದ್ ಹೇಳಿ ನಾವು ಮಾಡಿದ್ ಮಾಡ್ತೀವಿ ಅನ್ನೋ ರೀತಿಯಾಗಿ ಅಲ್ಲಿ ಎರಡು ಸಮುದಾಯಗಳು ಕೂಡ ವರ್ತನೆಯನ್ನ ಮಾಡ್ತಾ ಇರುವಂತದ್ದು. ಎರಡು ಸಮುದಾಯಗಳ ನಡುವೆ ಬಹಳಷ್ಟು ಗಲಾಟೆ ನಡೀತಾ ಇದೆ. ಇದೇ ರೀತಿ ಮುಂದುವರ್ಕೊಂಡ್ ಬಂದಿದೆ ಹಿಂದೆಯಿಂದಲೂ ಕೂಡ, ಈಗ ಅದೇ ರೀತಿ ಮುಂದುವರಿತಾ ಇದೆ. ಇದು ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕು ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಅವರು ಸರಿಪಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಎಷ್ಟರ ಮಟ್ಟಿಗೆ ಅನ್ನೋದು ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಯಾಕೆಂದ್ರೆ ಒಮ್ಮೆ ಭೇಟಿಯನ್ನ ಕೊಟ್ಟು ಹೇಳಿ ಬಂದ್ರೆ ಕೇಳ್ತಾ ಇಲ್ಲ ಅಂದಾಗ ಅದರ ವಿರುದ್ಧ ಸ್ವಲ್ಪ ಕಠಿಣವಾಗಿ ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಮುಂದಾಗ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ಎರಡು ಸಮುದಾಯಗಳ ನಡುವೆ ಇದೇ ರೀತಿ ಪ್ರತಿಭಟನೆ, ಅಂದ್ರೆ ಇಬ್ಬರ ನಡುವೆ ಕಿತ್ತಾಟ, ಮುಸುಕಿನ ಗುದ್ದಾಟ ನಡೆಯುತ್ತಲೇ ಬಂದಾಗ ಮುಂದೊಂದಿನ ಬೇರೆ ರೀತಿಯಾಗಿ ಅದು ಪರಿಣಾಮವನ್ನ ಬೀರುವಂತ ಸಾಧ್ಯತೆಗಳಿರುತ್ತೆ. ಸೊ ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಜಿಲ್ಲಾಧಿಕಾರಿ ಇರ್ಬೋದು, SP ಇರ್ಬೋದು, ಎಲ್ಲರೂ ಕೂಡ ಸ್ವಲ್ಪ ಮುತುವರ್ಜಿಯನ್ನ ವಹಿಸಿ ಕಠಿಣ ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಮುಂದಾಗ್ಬೇಕಾಗತ್ತೆ. ಜೊತೆಗೆ ಎರಡು ಸಮುದಾಯಗಳ ನಡುವೆ ಏನ್ ನಡೀತಾ ಇದೆ ಅದನ್ನ ಸ್ಟಾಪ್ ಮಾಡುವ, ಅಂದ್ರೆ ನಿಲ್ಲಿಸುವಂತ ಕೆಲಸಕ್ಕೆ ಕೂಡ ಮುಂದಾಗಬೇಕು. ಇದು ರಸ್ತೆಗಾಗಿ ನಡೀತಾ ಇರುವಂತ ಗಲಾಟೆ ಇಂದಿನಿಂದಲ್ಲ, ಬಹಳಷ್ಟು ದಿನಗಳಿಂದ ನಡ್ಕೊಂಡ್ ಬಂದಿದೆ. ಈಗ ಮತ್ತೆ ಅದು ಜಾಸ್ತಿ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮುಂದೆ ಆದ್ರೂ ಅಧಿಕಾರಿಗಳು ಕಠಿಣ ಕ್ರಮವನ್ನ ಕೈಗೊಳ್ತಾರಾ ಅಥವಾ ತಲೆ ಕೆಡಿಸ್ಕೊಳ್ತಾರಾ, ಇದನ್ನೆಲ್ಲ ಸ್ವಲ್ಪ ಕಾದು ನೋಡ್ಬೇಕಿದೆ.
ಸರ್ಕಾರ ರಸ್ತೆಗೆ ಏನೋ ಮ್ಯಾಪಲ್ಲಿ ಇರೋ ರಸ್ತೆ ರೀ. ಸರ್ಕಾರ ರಸ್ತೆ ಇಲ್ಲಿಂದ ಬಂದಾಗ ಹಿಂಗೆ ಟರ್ನ್ ಆಗಿ ಎಲ್ಲ ಥರ ಆ ರೋಡ್ ಕೂಡ್ತೈತ್ರಿ ಮೇಡಮ್. ಇಲ್ಲಿ ಪ್ರತಿಯೊಂದು ಜಮೀನು ಕಡೆ ಎರಡೆರಡು ಫೂಟ್ ಅಂತರ ಮೇಲೆ ಎರಡೆರಡು ಸರ್ಕಾರ ರಸ್ತೆ. ಈಗ ಆ ರಸ್ತೆಗೂ ಈ ರಸ್ತೆಗೆ 200 ಫೂಟು. ಆಮೇಲೆ ಇಲ್ಲಿ 137 ಸರ್ವೆ ನಂಬರ್ ಮೇಡಮ್. ಅದು ಸ್ವಂತ ಜಮೀನು ಅದು ನಮ್ಮ ಕಾಕಾಗಳು ಅವ್ರು ತಗೊಂಡಾರ 5 ಎಕರೆ. ಆ 5 ಎಕರೆ ಜಮೀನ್ಕ ಅಲ್ಲೊಂದು ಪರತ್ನಟ್ಟಿ ರಸ್ತೆ ಅಂತ ಬರುತ್ತೆ ಸರ್ ಮೇಡಮ್. ಅದು 200 ಫೂಟ್ ಅಂತರ ಮೇಲೆ ಅದ. ಅದಾದ ತಕ್ಷಣ ಮತ್ತೊಂದು ಉಗಾರ್ ರೋಡ್. ಅಷ್ಟ್ ಇದ್ರೂನು ಕೂಡ ಇವ್ರ ಅಧಿಕಾರಿಗಳ ಸುಮ್ನೆ ನನ್ ಬಗ್ಗೆ ಸುಳ್ಳು ಹೇಳ್ತಾರೆ, ಅಲ್ಲಿ ಜನರಿಗೆ ಓಡಾಡಕ್ ರಸ್ತೆ ಇಲ್ಲ, ರಸ್ತೆ ಇಲ್ಲ. ಆದ್ರೂ ಇಲ್ಲಿ ನೀವೇ ನೋಡಿದ್ರಿ ಎರಡೆರಡು 300-300 ಫೂಟ್ ಮೇಲೆ ಎರಡು ರಸ್ತೆ ಇದೆ ಮೇಡಮ್. ಇದು ನನ್ನ ಜಮೀನ್ ಒಳಗೆ ಮ್ಯಾಪ್ ಒಳಗೂ ರಸ್ತೆ ಇಲ್ಲ, ಯಾವ ಪೇಪರ್ ಒಳಗೂ ಇಲ್ಲ ಮೇಡಮ್. ಈಗ ಏನ್ ಡಿಸೆಂಬರ್ 29ನೇ ತಾರೀಕು ನಮ್ಮ ಮೇಲೆ ದಾನೋಳಿ ಅವ್ರು ಕೇಸ್ ಮಾಡಿ ನಮ್ಮನ್ನ ಹೊರಗೆ ಹಾಕ್ಯಾರ ಮೇಡಮ್. 25 ದಿನಗಳ ಕಾಲ ವಾಪಸ್ ರಿಟರ್ನ್ ಬರುವವರೆಗೂ
ಈ ತರ ರೆಸ್ಪಾನ್ಸ್ ಮಾಡ್ತಿಲ್ವಾ ಯಾರು?
ಎಲ್ಲ ಹೊಸ ರಸ್ತೆ ಮಾಡಿಲ್ಲ ಮೇಡಮ್, ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಲಾಸ್ಟ್ ಟೈಮ್ ನನ್ನ ತಾಯಿನ ವಿವಸ್ತ್ರಗೊಳಿಸಿರು. ವಿವಸ್ತ್ರಗೊಳಿಸಿದಾಗ ಅದು ಮೀಡಿಯಾದಾಗ ಬಂತು. ಅಲ್ಲಿ ಅದನ್ನ ಅಷ್ಟಕ್ಕೆ ತಡೆದು ಸ್ವಲ್ಪ ನೆಪ ಮಾತ್ರ ಕಷ್ಟ ಅಧಿಕಾರಿಗಳು ಬಂದು ರಸ್ತೆ ಅಲ್ಲಿ ಕಾಂಪೌಂಡ್ ಗೋಡೆ ಎಲ್ಲ ಅದಾವ. ಇದು ರಸ್ತೆ ತೆಗಿಸ್ಕೊಡ್ರಿ, ಇದು ನನ್ನ ಜಮೀನ್ದಾಗಿಂದ ಅಂತ ಹೇಳಿದೆ, ಲೆಟರ್ ಕೊಟ್ಟೆ, ಗ್ರಾಮ ಅಧಿಕಾರಿಗಳಿಗೂ ಹೇಳಿದೆ, ತಹಸೀಲ್ದಾರ್ಗೂ ಹೇಳಿದೆ. ಅವ್ರು ಯಾರು PSI madam ಹೇಳ್ರು ಕೇಳಿಲ್ಲ. ಮುಂದಿನ ಈ ತರ ಅನಧಿಕೃತ ರಸ್ತೆ ಮಾಡ್ತಾ ಇದ್ದಾರೆ ಮೇಡಮ್. ಸರ್ಕಾರ ರಸ್ತೆ ಮೇಲೆಲ್ಲ ಕಬ್ಬು ಹಚ್ಚಕ್ ಬಿಡ್ತಾ ಇದಾರೆ.
ಒಂದ ಫೋಟೋ ಉಳಿದತ್ತೆ, ಅದೆಲ್ಲ ಹೋಗುದೈತಿ. ಅದ ನೋಟಿಸ್ ಅವ್ರ ಹೊಲ ಕಸ್ಕೊಳ್ಬೇಕನ್ನನ್ರಿ, ದಡ್ಡ ಬಿಲ್ಡಿಂಗ್ ಹಚ್ಬಿಟ್ಟಾರ್ರಿ.
ತಹಸೀಲ್ದಾರ್ ಅವರು ಇದನ್ನ ಮಾಡ್ಯಾರ ಸರ್. ಅವರು ನಮಗೆಲ್ಲ ತೆರವುಗೊಳಿಸಿ ಕೊಟ್ಟಂದ್ರೆ ನಾವು ನಾಲ್ಕು JCB ತಂದು ಹಚ್ಚಿ.
ಜಮೀನ್ ನಾತಿ ನಾತಿನ ಅಂದ್ರೆ ನನ್ನ ಜಮೀನ್ ಎಲ್ಲಿ ಐತೆ ಅದನ್ನು ನೋಡಕ್ರೆ ಬರ್ರಿ ಸರ್. ಮೊದಲು ನಮ್ಮ ಜಮೀನ ಆ ರಸ್ತೆನೂ
ಅದೆಲ್ಲ ಮತ್ತೆ ಕಬ್ಬ ಯಾರು ಸುಟ್ಟಾರಿ, ಅದು ಬೇಕಾಯ್ತಿ ನಮ್ಗೆ ಅವ್ರಿಗೆ ಬಿಡು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ಎರಡು ಸಮುದಾಯಗಳ ನಡುವೆ ರಸ್ತೆಗಾಗಿ ಬಹಳಷ್ಟು ಕಿತ್ತಾಟ, ಹೋರಾಟ ಮೊದಲಿನಿಂದಲೂ ಕೂಡ ನಡ್ಕೊಂಡ್ ಬಂದಿರುವಂತದ್ದು. DC, SP ಭೇಟಿ ಕೊಟ್ರು ಅದು ಕಡಿಮೆ ಆಗ್ತಾ ಇಲ್ಲ. ಏನ್ ನಡೀತಾ ಇದೆ ಇಲ್ಲಿ ಅಂತ?
ಎಸ್ ರಚನಾ, ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಹೊರವಲಯದ ಸರ್ವೆ ನಂಬರ್ 237ರ ಗ್ರಾಮ ನಕ್ಷೆ ಆಧಾರಿತ ಸರ್ಕಾರಿ ರಸ್ತೆ ಒತ್ತುವರಿ ವಿಚಾರವಾಗಿ ಖುದ್ದು ಜಿಲ್ಲಾಧಿಕಾರಿ ಹಾಗೂ ಬೆಳಗಾವಿ SP ಭೇಟಿ ನೀಡಿ ರಸ್ತೆ ಮೇಲಿನ ಅಧಿಕೃತ ಶೆಡ್ ಹಾಗೂ ಗಿಡಗಳ ತೆರವುಗೊಳಿಸಿ ರಸ್ತೆ ಅಭಿವೃದ್ಧಿಗೆ ಸೂಚನೆ ನೀಡಿದ್ದರು. 2 ವರ್ಷಗಳ ಕಳೆದರೂ ಸ್ಥಳೀಯ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಮತ್ತೆ ಇಬ್ಬರ ವಿವಾದಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಶೀಘ್ರವೇ ರಸ್ತೆ ಅಭಿವೃದ್ಧಿಗೊಳಿಸಿ ಮೇಲಧಿಕಾರಿಗಳು ಸೂಚನೆ ನೀಡಿದ್ರು ಸಹಿತ ಅಥಣಿ ತೋಟಗಾರಿಕೆ ಇಲಾಖೆ ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂಬ ಆರೋಪ ಕೇಳಿ ಬಂದಿದೆ. ಶೀಘ್ರವೇ ಅಧಿಕಾರಿಗಳು ರಸ್ತೆ ಮೇಲಿನ ಗಿಡ ಹಾಗೂ ಅನಧಿಕೃತ ಶೆಡ್ಗಳನ್ನ ತೆರವುಗೊಳಿಸಿ ರಸ್ತೆ ಮಾಡಿಕೊಡುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಇನ್ನೇನಂದಪ್ಪ, ಅದು ದಶಕದ ಹೋರಾಟ. ಸರ್ಕಾರಿ ರಸ್ತೆಗಾಗಿ ಎರಡು ಸಮುದಾಯಗಳ ಮಧ್ಯೆ ಹೊತ್ತಿಕೊಂಡ ಬೆಂಕಿ ಇದೆ, ಇಂದಿಗೂ ಆರುತ್ತಿಲ್ಲ. ಸಮಸ್ಯೆಗೆ ಸಮಸ್ಯೆಯ ಮಂಗಳ ಹಾಡಬೇಕಿದ್ದ ಅಧಿಕಾರಿಗಳ ಕಣ್ಣಿದ್ದು ಕುರುಡರಂತೆ ಕುಳಿತಿರುವುದು ಹಲವು ಅವಾಂತರಗಳಿಗೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳು ನಿರ್ಲಕ್ಷ್ಯತನ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಆ ಎರಡು ಸಮುದಾಯಗಳಿದೆಯಲ್ಲ, ಆ ಸಮುದಾಯಗಳು ಕಿತ್ತಾಟ ಹಿಂದೆಯಿಂದಲೂ ಕೂಡ ಮಾಡ್ಕೊಂಡು ಬಂದಿರುವಂತದ್ದು, ಯಾಕೆ ಇವ್ರುಗಳು ನಿಲ್ಲಿಸ್ತಾ ಇಲ್ಲ, ಮುಂದುವರಿಸ್ತಾ ಇದ್ದಾರೆ ಅಂತ?
ಅಲ್ಲಿ ಏನಾಗಿದೆ ಅಂದ್ರೆ ರಚನಾ, ಸಾರ್ವಜನಿಕ ರಸ್ತೆ ಇರೋದ್ರಿಂದಾಗಿ ಅಲ್ಲಿ ಆ ರಸ್ತೆಗೆ ನಮಗೆ ಅಡ್ಡಾಡಕ್ಕೆ ಅವಕಾಶ ಇಲ್ಲ, ಕೊಡದೆ ನಮಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತೆ ಆ ರಸ್ತೆಯಲ್ಲೇನೆ ಕಬ್ಬು ಮತ್ತು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಹೀಗಾಗಿ ನಮಗೆ ಅಡ್ಡಾಡಲು ರಸ್ತೆ ಇಲ್ಲದೆ ಕಾರಣಕ್ಕಾಗಿ ನಮಗೆ ಬಹಳ ತೊಂದರೆ ಆಗ್ತಿದೆ ಅಂತ ಹೇಳಿ ಅಧಿಕಾರಿಗಳ ಗಮನಕ್ಕೆ ತಂದು ಅಲ್ಲಿ ಸಾಕಷ್ಟು ಬಾರಿ ಅಲ್ಲಿ ಹೋರಾಟ ಆಗಿದ್ರು. ಅಧಿಕಾರಿಗಳು ಬಂದು ಕುಂಟ ನೆಪಕ್ಕೆ ಮಾತ್ರ ಅಲ್ಲಿ ತೆರವುಗೊಳಿಸದಂತೆ ಮಾಡಿ ಇನ್ನೂ ಸಂಪೂರ್ಣವಾಗಿ ತೆರವು ಆಗಿಲ್ಲ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ ರಚನಾ ಇಲ್ಲಿ.
ಓಕೆ, ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಕಳೆದ ಕೆಲ ದಿನಗಳಿಂದಲೂ ಕೂಡ ಇಲ್ಲಿ ಸರ್ಕಾರಿ ರಸ್ತೆಗಾಗಿ ಎರಡು ಸಮುದಾಯಗಳ ನಡುವೆ ಬೆಂಕಿ ಇನ್ನೂ ಕೂಡ ಅದು ನಿಂತೇ ಇಲ್ಲ. ಸಮಸ್ಯೆಗೆ ಅಂತ್ಯ ಹಾಡಬೇಕಿದ್ದಂತ ಅಧಿಕಾರಿಗಳು ಕೂಡ ಇಲ್ಲಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಈಗ ಇದರ ವಿರುದ್ಧ ಕೂಡ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಮೇಡಮ್, ಈಗ ಇತ್ತೀಚೆಗೆ ಈಗ ಏನ್ ಕೇಸ್ ಮಾಡಿದ್ರಲ್ಲ PSI madam, ಸರ್ಕಾರಿ ರಸ್ತೆ ಮೇಲೆ ಕಬ್ಬು ಹಚ್ಚಿದಂತ ಅಪ್ಪ ಸಾಹೇಬ್ ದಾನೋಳಿ, ಇದನ್ನ ಬಾಳಾ ಸಾಹೇಬ್ ದಾನೋಳಿ, ಸುರೇಶ್ ದಾನೋಳಿ ಅವ್ರ ಕುಟುಂಬದವ್ರ ಮೇಲೆ ಕೇಸ್ ಮಾಡ್ಬಿಟ್ಟು 107 ಅಂತ ನಮ್ಮ ಮೇಲೆ ಕೇಸ್ ಮಾಡಿದಾರೆ ಮೇಡಮ್. ತಹಸೀಲ್ದಾರ್ ಸರ್ ಏನಂತಾರ, ನೀ ಕೇಸ್ ಇದು ಮುಚ್ಚ ಅಂದ್ರೆ ಸರ್ಕಾರ ರಸ್ತೆಗೆ ಏನೋ ಮ್ಯಾಪಲ್ಲಿ ಇರೋ ರಸ್ತೆ ಸರ್ಕಾರ ರಸ್ತೆ ಇಲ್ಲಿಂದ ಬಂದಾಗ ಇಲ್ಲಿ ಟರ್ನ್ ಆಗಿ ಎಲ್ಲ ತರ ಆ ರೋಡ್ ಕೂಡ್ತೈತ್ರಿ ಮೇಡಮ್.
ಯಾವುದಕ್ಕಾಗಿ ಕೇಸ್ ಮಾಡಿದಾರೆ?
ಇಲ್ಲಿ ಪ್ರತಿಯೊಂದು ಜಮೀನು ತರ ಎರಡೆರಡು ಫೂಟ್ ಅಂತರ ಮೇಲೆ ಎರಡೆರಡು ಸರ್ಕಾರ ರಸ್ತೆ. ಈಗ ಆ ರಸ್ತೆಗೂ ಈ ರಸ್ತೆಗೆ 200 ಫೂಟ್. ಆಮೇಲೆ ಇಲ್ಲಿ 137 ಸರ್ವೆ ನಂಬರ್ ಮೇಡಮ್, ಅದು ಸ್ವಂತ ಜಮೀನದು ನಮ್ಮ ಕಾಕಾಗಳು ಅವ್ರು ತಗೊಂಡಾರ 5 ಎಕರೆ. ಆ 5 ಎಕರೆ ಜಮೀನ್ ಅಲ್ಲೊಂದು ಪರತ್ನಟ್ಟಿ ರಸ್ತೆ ಅಂತ ಬರುತ್ತೆ ಸರ್ ಮೇಡಮ್, ಅದು 200 ಫೂಟ್ ಅಂತರ ಮೇಲೆ ಅದ. ಅದಾದ ತಕ್ಷಣ ಮತ್ತೊಂದು ಉಗಾರ್ ರೋಡ್. ಅಷ್ಟ್ ಇದ್ರೂನು ಕೂಡ ಇವ್ರ ಅಧಿಕಾರಿಗಳ ಸುಮ್ನೆ ನನ್ ಬಗ್ಗೆ ಸುಳ್ಳು ಹೇಳ್ತಾರೆ, ಅಲ್ಲಿ ಜನರಿಗೆ ಓಡಾಡಕ್ ರಸ್ತೆ ಇಲ್ಲ, ರಸ್ತೆ ಇಲ್ಲ. ಆದ್ರೂ ಇಲ್ಲಿ ನೀವೇ ನೋಡಿದ್ರಿ ಎರಡೆರಡು 100-100 ಫೂಟ್ ಮೇಲೆ ಎರಡು ರಸ್ತೆ ಇದೆ ಮೇಡಮ್. ಇದು ನನ್ನ ಜಮೀನ್ ಒಳಗೆ ಯಾವ ಒಳಗೂ ರಸ್ತೆ ಇಲ್ಲ, ಯಾವ ಪೇಪರ್ ಒಳಗೂ ಇಲ್ಲ ಮೇಡಮ್. ಈಗ ಏನ್ ಡಿಸೆಂಬರ್ 29ನೇ ತಾರೀಕು ನಮ್ಮ ಮೇಲೆ ದಾನೋಳಿ ಅವ್ರು ಕೇಸ್ ಮಾಡಿ ನಮ್ಮನ್ನ ಹೊರಗೆ ಹಾಕ್ಯಾರ ಮೇಡಮ್. 25 ದಿನಗಳ ಕಾಲ ವಾಪಸ್ ರಿಟರ್ನ್ ಬರುವವರೆಗೂ
ಈ ತರ
ಎಲ್ಲ ಹೊಸ ರಸ್ತೆ ಮಾಡಿಲ್ಲ ಮೇಡಮ್, ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ರೆಸ್ಪಾನ್ಸ್ ಮಾಡ್ತಿಲ್ವಾ ಯಾರು?
ಲಾಸ್ಟ್ ಟೈಮ್ ನನ್ನ ತಾಯಿನ ವಿವಸ್ತ್ರಗೊಳಿಸಿದ್ರು. ವಿವಸ್ತ್ರಗೊಳಿಸಿದಾಗ ಅದು ಮೀಡಿಯಾದಾಗ ಬಂತು. ಅಲ್ಲಿ ಅದನ್ನ ಅಷ್ಟಕ್ಕೆ ತಡೆದು ಸ್ವಲ್ಪ ನೆಪ ಮಾತ್ರ ಕಷ್ಟ ಅಧಿಕಾರಿಗಳು ಒಂದು ರಸ್ತೆ ಅಲ್ಲಿ ಕಾಂಪೌಂಡ್ ಗೋಡೆ ಎಲ್ಲ ಅದಾವ. ಇದು ರಸ್ತೆ ತೆಗಿಸ್ಕೊಡ್ರಿ ನನ್ನ ಜಮೀನ್ದಾಗಿಂದ ಅಂತ ಹೇಳಿದೆ, ಲೆಟರ್ ಕೊಟ್ಟೆ ಗ್ರಾಮ ಅಧಿಕಾರಿಗಳಿಗೂ ಹೇಳಿದೆ, ತಹಸೀಲ್ದಾರ್ಗೂ ಹೇಳಿದೆ. ಅವ್ರು ಯಾರು PSI madam ಹೇಳಿದ್ರು ಕೇಳಿಲ್ಲ. ಮುಂದಿನ ಈ ತರ ಅನಧಿಕೃತ ರಸ್ತೆ ಮಾಡ್ತಾ ಇದ್ದಾರೆ ಮೇಡಮ್, ಸರ್ಕಾರ ರಸ್ತೆ ಮೇಲೆಲ್ಲ ಕಬ್ಬು ಹಚ್ಚಕ್ ಬಿಡ್ತಾ ಇದ್ದಾರೆ.
ಸರ್. ಒಂದೇ ಫೋಟೋ ಉಳಿಬೇಕ್ರಿ, ಅದೆಲ್ಲ ಹೋಗುದೈತಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡಲು ಸಂತ್ರಸ್ತೆ ಸುನೀತಾ ನಾಗನೂರ್ ಅವರಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ
ಸುನೀತಾ ಅವ್ರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ ನಿಮ್ಗೆ ಅಂತ?
ಮೇಡಮ್. ಅದು ನಮ್ ಜಮೀನ್ ಪಕ್ಕ ಸರ್ಕಾರಿ ರಸ್ತೆ ಇದೆ ಮೇಡಮ್, ಅದು ಗ್ರಾಮ ನಕಾಶ್ PT ಶೀಟ್ದಲ್ಲೆಲ್ಲ. ಅದ್ರ ಮೇಲೆ ಕಬ್ಬು ಹಚ್ತಾ ಇದಾರೆ. ನಾನು ತುಂಬಾ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ, ಅರ್ಜಿನ ಹಾಕ್ತಾ ಇದ್ದೀನಿ, ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಸರ್ಕಾರ ರಸ್ತೆ ನಿರ್ಮಾಣ ಮಾಡಿ ಕೊಡ್ತಾ ಇಲ್ಲ ಮೇಡಮ್. ಇದೇ ಕಾರಣಕ್ಕೆ ಹೋದ ವರ್ಷ ನನ್ನ ತಾಯಿನ ವಿವಸ್ತ್ರಗೊಳಿಸಿದ್ರು ಇವರು, ಬಾಳಾಸಾಬ್ ದಾನೋಳಿ, ಸುರೇಶ್ ದಾನೋಳಿ ಅವರು ಸರ್ಕಾರ ರಸ್ತೆ ಮೇಲೆ ಕಬ್ಬು ಹಚ್ಚಿದವರು. ಅದು ಈ ತರ ಮಾಧ್ಯಮದಾಗ ಸುದ್ದಿ ಬಂದಾಗ ಅಧಿಕಾರಿಗಳು ಬಂದ್ರು ಕೂಡ ಸ್ವಲ್ಪ ಮಟ್ಟಿಗಷ್ಟೇ ತೆರವುಗೊಳಿಸಿದ್ದಾರೆ. ಇನ್ನು ಸರ್ಕಾರ ರಸ್ತೆ ಮೇಲೆನೆ ಈ ತರ ತೆಂಗಿನ ಮರ, ಮಾವಿನ ಮರ ಇದಾವೆ, ದನಗಳ ಶೆಡ್ ಇದಾವೆ, ಮುಂದೆ KB compound ಇದೆ, ಅದು ಇವರೇ ಕಟ್ಸಿದ್ದು ಮೇಡಮ್. ಈ ತರ ಇವ್ರ ಬಾಳಾಸಾಬ್ ದಾನೋಳಿ ಇವ್ರ ಏನಿದಾರಲ್ಲ ಮೇಡಮ್, ಆ ಸರ್ಕಾರ ರಸ್ತೆ ತಡಿ ಉದ್ದೇಶದಿಂದ ಅವ್ರು ಕಟ್ಸಿದ್ದು ಮೇಡಮ್. ಆ ತರ ಅಂದ್ರೆ ಅಧಿಕಾರಿಗಳಿಗೆ ಗಮನದಲ್ಲಿ ಇದ್ರೂನು ಕೂಡ ಈಗ ಒಂದ್ ವರ್ಷ ತೆರವುಗೊಳಿಸಿದ್ರು ಕೂಡ ಮತ್ ಅದೇ ಸರ್ಕಾರ ರಸ್ತೆ ಮೇಲೆ ಕಬ್ಬು ಬೆಳೆದಿದ್ದಾರೆ ಮೇಡಮ್. ಯಾಕಂದ್ರೆ ಅಧಿಕಾರಿಗಳು ಅದನ್ನ ನಿರ್ಲಕ್ಷ್ಯ ಧೋರಣೆ ತೋರುವ ಕಾರಣಕ್ಕೆ ಅವ್ರು ಪದೇ ಪದೇ ಆ ಸರ್ಕಾರ ರಸ್ತೆ ಮೇಲೆ ಕಬ್ಬು ಬೆಳೀತಾ ಇದಾರೆ. ಇಮಿಡಿಯೇಟ್ಲಿ ಅಧಿಕಾರಿಗಳ ರಸ್ತೆ ನಿರ್ಮಾಣ, ಅಟ್ಲೀಸ್ಟ್ ಕಚ್ಚಾ ರಸ್ತೆ ಆದ್ರೂ ನಿರ್ಮಾಣ ಮಾಡಿದ್ರೆ ಅವ್ರು ವಾಪಸ್ ಅಲ್ಲಿ ಏನು ಬೆಳೆಸಿರ್ಲಿಲ್ಲ ಮೇಡಮ್.
ಓಕೆ, ಇದನ್ನ ಈಗ ಅಧಿಕಾರಿಗಳ ಗಮನಕ್ಕೆ ಬಂದಿದೆ, ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಿಲ್ಲ. ಎಷ್ಟು ವರ್ಷದಿಂದ ನಡೀತಾ ಇದೆ ಇದು ಅಂತ?
ಮೇಡಮ್ 2015ರಿಂದ ನಡೀತಾನೆ ಇದೆ ಮೇಡಮ್. ಬರ್ತಾ ಇದ್ದಾರೆ.
ಕೆಡಿಸ್ಕೊಂಡಿಲ್ವಾ?
ಇಲ್ಲ ಮೇಡಮ್, ಇಲ್ಲ, ತಲೆನೇ ಕಟ್ಕೊಲ್ಲ. ಯಾವಾಗಾದ್ರೂ ಮಾಧ್ಯಮದಲ್ಲಿ ಸುದ್ದಿ ಬಂದ್ರೆ ಅಷ್ಟೇ ಬರ್ತಾರೆ ಮೇಡಮ್. ಮಾಧ್ಯಮದಲ್ಲಿ ಸುದ್ದಿ ಬರ್ಲಿಲ್ಲ ಅಂದ್ರೆ ಅವ್ರು ಈ ಕಡೆ ಬರಕ ಇಲ್ಲ ಮೇಡಮ್. ನಾನೇ ಅಲ್ದಾಡ್ತಾ ಇದ್ದೀನಿ ಇವೆಲ್ಲ ಆಫೀಸ್ ಕೊಟ್ಟು.
ಈಗ ಇದೇ ರೀತಿ ಮುಂದುವರೆದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಸುನೀತಾ ಅವರೇ?
ಮೇಡಮ್, ನಾನಂತೂ ಈಗ ಇದಕ್ಕೆ ಆಫೀಸರ್ ಏನು ಇಲ್ಲ ಅಂತ ಅಂದ ತಕ್ಷಣ ಹ್ಯೂಮನ್ ರೈಟ್ಸ್ ಮಹಿಳಾ ಅಧ್ಯಕ್ಷರಾದ ಪ್ರೀತಿ ನಾಯಕ್ ಅವ್ರ ಹತ್ರ ಹೋಗಿದ್ದೆ ಮೇಡಮ್. ಅವ್ರು ನಂಗೆ ನ್ಯಾಯ ಕೊಡಿಸ್ತೀನಿ, ನನ್ನ ಮಾಧ್ಯಮದವ್ರ ಸಮೇತ ಕರ್ಕೊಂಡ್ ಬಂದೆ, ನನ್ಗೆ ಆಗಿದ್ದ ಅನ್ಯಾಯಕ್ಕೆ ನಾನು ಅದನ್ನ ರಸ್ತೆ ನಿರ್ಮಿಸ್ ಕೊಡಿಸ್ತೀನಿ ಅಂತ ಹೇಳಿ ಭರವಸೆ ನೀಡಿದ್ದಾರೆ ಮೇಡಮ್. ನನ್ಗೆ ಮಾಧ್ಯಮದವ್ರ ಮೇಲೆ ಮತ್ತೆ ಮೇಡಮ್ ಅವ್ರ ಮೇಲೆ ನಂಬಿಕೆ ಇದೆ ಮೇಡಮ್, ಅದಾಗತ್ತ ಅಂತ.
ಖಂಡಿತ ಖಂಡಿತ, ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಸುನೀತಾ ಅವರೇ ಈಡನ್ಸ್ ಪಾಯಿಂಟ್ ಜೊತೆ ಮಾತನಾಡಿದ್ದಕ್ಕೆ. ಏನು ಬಹಳ ವರ್ಷಗಳಿಂದಲೇ ನಡೀತಾ ಇರುವಂತಹ ಸಮಸ್ಯೆ ಇದು. ಅವ್ರು ಹೇಳಿದ ಪ್ರಕಾರ ಇದು 2015ರಿಂದ ನಡೀತಾ ಇದೆ ಅಂದ್ರೆ 10 ವರ್ಷಗಳಿಂದಲೂ ಕೂಡ ಇಲ್ಲಿ ಸಮಸ್ಯೆ ನಡೀತಾನೆ ಇದೆ. ಅದಕ್ಕೆ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಸುನೀತಾ ಅವರು ಈಗ ಅಧಿಕಾರಿಗಳ ವಿರುದ್ಧ ಮಾತನಾಡ್ತಿರುವಂತದ್ದು. ಈಗ ಅವರು ಏನು ಮಾನವ ಹಕ್ಕುಗಳ ಆಯೋಗಕ್ಕೂ ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ, ಅಂದ್ರೆ ಅವ್ರ ಗಮನಕ್ಕೂ ತಂದಿದ್ದೀವಿ, ಅವರು ನನಗೆ ನ್ಯಾಯ ಕೊಡಿಸುವಂತ ಭರವಸೆಯನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾತನ್ನ ಕೂಡ ಈಡನ್ಸ್ ವಾಹಿನಿ ಜೊತೆ ಸುನೀತಾ ನಾಗನೂರ್ ಅವರು ಹೇಳಿದ್ದಾರೆ.
ಕೇಸ್ ಮಾಡಿದಾರೆ ಮೇಡಮ್. ತಹಸೀಲ್ದಾರ್ ಸರ್ ಏನಂತಾರ, ನೀ ಕೇಸ್ ಇದು ಅಂದ್ರೆ ಸರ್ಕಾರ ರಸ್ತೆಗೆ ಏನೋ ಮ್ಯಾಪಲ್ಲಿ ಇರೋ ರಸ್ತೆ ಸರ್ಕಾರ ರಸ್ತೆ ಇಲ್ಲಿಂದ ಬಂದಾಗ ಇಲ್ಲಿ ಟರ್ನ್ ಆಗಿ ಎಲ್ಲ ತರ ಆ ರೋಡ್ ಕೂಡ್ತೈತ್ರಿ ಮೇಡಮ್.
ಯಾವುದಕ್ಕಾಗಿ ಕೇಸ್ ಮಾಡಿದಾರೆ
ಇಲ್ಲಿ ಪ್ರತಿಯೊಂದು ಜಮೀನು ತರ ಎರಡೆರಡು ಫೂಟ್ ಅಂತರ ಮೇಲೆ ಎರಡೆರಡು ಸರ್ಕಾರ ರಸ್ತೆ. ಈಗ ಆ ರಸ್ತೆಗೂ ಈ ರಸ್ತೆಗೆ 2 ಫೂಟ್. ಆಮೇಲೆ ಇಲ್ಲಿ 137 ಸರ್ವೆ ನಂಬರ್ ಮೇಡಮ್ ಅದು.
ಇನ್ನು ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಐನಾಪುರ ಹೊರವಲಯದ ಸರ್ವೆ ನಂಬರ್ 237ಕ್ಕೆ ಸೇರಿದ ರಸ್ತೆಗಾಗಿ ನಿರಂತರವಾಗಿ ಗಲಾಟೆ ಗದ್ದಲ ನಡೀತಲೇ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆ ಸುನೀತಾ ಅವರು ಕೂಡ ಈಡನ್ಸ್ ವಾಹಿನಿ ಜೊತೆ ಮಾತನಾಡ್ತಾ ಹೇಳಿದ್ರು, ಕಳೆದ 10 ವರ್ಷಗಳಿಂದ ಕೂಡ ಈ ಸಮಸ್ಯೆ ಇದೆ, ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ, ಇದರಿಂದ ನಮಗ್ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾನು ಮಾನವ ಹಕ್ಕುಗಳ ಆಯೋಗಕ್ಕೆ ಗಮನಕ್ಕೂ ತಂದಿದ್ದೀನಿ, ಅವರು ನಮ್ಗೆ ನ್ಯಾಯ ಕೊಡಿಸುವಂತ ಭರವಸೆಯನ್ನ ಕೊಟ್ಟಿದ್ದಾರೆ ಪ್ರೀತಿ ಅನ್ನೋರು ಅನ್ನೋ ಒಂದು ಮಾತನ್ನ ಕೂಡ ಈಡನ್ಸ್ ವಾಹಿನಿ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಸುನೀತಾ ಅವರು ಹೇಳಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಅಥವಾ ಇವರಿಗೊಂದು ಶಾಶ್ವತ ಪರಿಹಾರವನ್ನ ಕೊಡಿಸ್ತಾರಾ ಅಂತ ಕಾದು ನೋಡ್ಬೇಕಿದೆ.
ರಸ್ತೆ ಸರ್ಕಾರಿ ರಸ್ತೆ ಇಲ್ಲಿಂದ ಬಂದಾಗ ಹಿಂಗೆ ಟರ್ನ್ ಆಗಿ ಎಲ್ಲ ಥರ ಆ ರೋಡ್ ಕೂಡ್ತೈತ್ರಿ ಮೇಡಮ್. ಇಲ್ಲಿ ಪ್ರತಿಯೊಂದು ಜಮೀನು ತರ ಎರಡೆರಡು ಫೂಟ್ ಅಂತರ ಮೇಲೆ ಎರಡೆರಡು ಸರ್ಕಾರಿ ರಸ್ತೆ. ಈಗ ಆ ರಸ್ತೆಗೂ ಈ ರಸ್ತೆಗೆ 200 ಫೂಟು. ಆಮೇಲೆ ಇಲ್ಲಿ 137 ಸರ್ವೆ ನಂಬರ್ ಮೇಡಮ್, ಅದು ಸ್ವಂತ ಜಮೀನು ಅದು ನಮ್ಮ ಕಾಕಾಗಳು ಅವ್ರು ತಗೊಂಡಾರ 5 ಎಕರೆ. ಆ 5 ಎಕರೆ ಜಮೀನ್ ಅಲ್ಲೊಂದು ಪರತ್ನಟ್ಟಿ ರಸ್ತೆ ಅಂತ ಬರುತ್ತೆ ಸರ್ ಮೇಡಮ್, ಅದು 200 ಫೂಟ್ ಅಂತರ ಮೇಲೆ ಅದ. ಅದಾದ ತಕ್ಷಣ ಮತ್ತೊಂದು ಉಗಾರ್ ರೋಡ್. ಅಷ್ಟ್ ಇದ್ರೂನು ಕೂಡ ಇವ್ರ ಅಧಿಕಾರಿಗಳ ಸುಮ್ನೆ ನನ್ ಬಗ್ಗೆ ಸುಳ್ಳು ಹೇಳ್ತಾರೆ, ಅಲ್ಲಿ ಜನರಿಗೆ ಓಡಾಡಕ್ ರಸ್ತೆ ಇಲ್ಲ ರಸ್ತೆ ಇಲ್ಲ. ಆದ್ರೂ ಇಲ್ಲಿ ನೀವೇ ನೋಡಿದ್ರಿ ಎರಡೆರಡು 300 ಫೂಟ್ ಮೇಲೆ ಎರಡು ರಸ್ತೆ ಇದೆ ಮೇಡಮ್. ಇದು ನನ್ನ ಜಮೀನ್ ಒಳಗೆ ಮ್ಯಾಪ್ ಒಳಗೂ ರಸ್ತೆ ಇಲ್ಲ, ಯಾವ ಪೇಪರ್ ಒಳಗೂ ಇಲ್ಲ ಮೇಡಮ್. ಈಗ ಏನ್ ಡಿಸೆಂಬರ್ 29ನೇ ತಾರೀಕು ನಮ್ಮ ಮೇಲೆ ದಾನೋಳಿ ಅವ್ರು ಕೇಸ್ ಮಾಡಿ ನಮ್ಮನ್ನ ಹೊರಗೆ ಹಾಕ್ಯಾರ ಮೇಡಮ್. 25 ದಿನಗಳ ಕಾಲ ವಾಪಸ್ ರಿಟರ್ನ್ ಬರುವವರೆಗೂ
ಈ ಥರ
ಎಲ್ಲ ಹೊಸ ರಸ್ತೆ ಮಾಡಿಲ್ಲ ಮೇಡಮ್, ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ರೆಸ್ಪಾನ್ಸ್ ಮಾಡ್ತಿಲ್ವಾ ಯಾರು?
ಲಾಸ್ಟ್ ಟೈಮ್ ನನ್ನ ತಾಯಿ ವಿವಸ್ತ್ರಗೊಳಿಸಿದ್ರು. ವಿವಸ್ತ್ರಗೊಳಿಸಿದಾಗ ಅದು ಮೀಡಿಯಾದಾಗ ಬಂತು. ಅಲ್ಲಿ ಅದನ್ನ ಅಷ್ಟಕ್ಕೆ ತಡೆದು ಸ್ವಲ್ಪ ನೆಪ ಮಾತ್ರ ಕಷ್ಟ ಅಧಿಕಾರಿಗಳು ಬಂದು ಅಲ್ಲಿ ಕಾಂಪೌಂಡ್ ಗೋಡೆ ಎಲ್ಲ ಅದಾವ. ಇದು ರಸ್ತೆ ತೆಗಿಸ್ಕೊಡ್ರಿ, ಇದು ನನ್ನ ಜಮೀನ್ದಾಗಿಂದ ಅಂತ ಹೇಳಿದೆ, ಲೆಟರ್ ಕೊಟ್ಟೆ, ಗ್ರಾಮ ಅಧಿಕಾರಿಗಳಿಗೂ ಹೇಳಿದೆ, ತಹಸೀಲ್ದಾರ್ಗೂ ಹೇಳಿದೆ. ಅವ್ರು ಯಾರು PSI madam ಹೇಳಿದ್ರು ಕೇಳಿಲ್ಲ. ಮುಂದಿನ ಈ ತರ ಅನಧಿಕೃತ ರಸ್ತೆ ಮಾಡ್ತಾ ಇದ್ದಾರೆ ಮೇಡಮ್, ಸರ್ಕಾರ ರಸ್ತೆ ಮೇಲೆಲ್ಲ ಕಬ್ಬು ಹಚ್ಚಕ್ ಬಿಡ್ತಾ ಇದ್ದಾರೆ.
ಒಂದ ಫೋಟೋ ಉಳಿಬೇಕ್ರಿ, ಅದೆಲ್ಲ ಹೋಗೋದೈತಿ. ಅದ ನೋಟಿಸ್.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಜಿಲ್ಲಾ ಅಧ್ಯಕ್ಷರಾದ ಪ್ರೀತಿ ನಾಯ್ಕ್ ಅವರಿದ್ದಾರೆ. ನಮಸ್ತೆ ಪ್ರೀತಿ ಅವರೇ.
ನಮಸ್ತೆ ಮ್ಯಾಮ್, ಹೇಳಿ.
ಈಗ ಏನು ಐನಾಪುರ ಹೊರವಲಯದ ಸರ್ವೆ ನಂಬರ್ 237ರ ಒಂದಷ್ಟು ಸಮಸ್ಯೆಗಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನೀವು ಕೂಡ ನಿಮ್ಮ ಗಮನಕ್ಕೆ ಕೂಡ ಬಂದಿದೆ, ನೀವು ನ್ಯಾಯ ಕೊಡಿಸುವ ಭರವಸೆಯನ್ನ ಕೊಟ್ಟಿದ್ದೀರಾ ಅನ್ನೋ ಒಂದು ಮಾತು ಕೂಡ ಕೇಳಿ ಬಂದಿದೆ. ಈಗ ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಥವಾ ಏನ್ ಮಾಡಿದ್ದೀರಾ ಈಗ?
ಮ್ಯಾಮ್, ಇವಾಗ ನಾನು ನನ್ಗೆ ಕಂಪ್ಲೀಟ್ ಕೊಟ್ಟ ತಕ್ಷಣ ಅಲ್ಲಿ ನಾನು ವಿಸಿಟ್ ಕೊಟ್ಟೆ. ವಿಸಿಟ್ ಕೊಟ್ಟ ತಕ್ಷಣ ನಾನು ಅಲ್ಲಿ ಪರಿಶೀಲನೆ ಮಾಡಿದ ತಕ್ಷಣ ನನ್ಗೆ ಗೊತ್ತಾಗಿದ್ದು ಅಲ್ಲಿ ನಿರ್ಲಕ್ಷ್ಯವಾದ, ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಅದು ಇನ್ನೂ ಪೆಂಡಿಂಗ್ ಇದೆ ಅಂತ.
ಈಗ ಮುಂದೆ ಏನ್ ಮಾಡ್ಬೇಕು ಅಂತ.
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಎಲ್ಲ ಲೆಟರ್ಗಳನ್ನ ಇಶ್ಯೂ ಮಾಡ್ತೀವಿ. ಲೆಟರ್ಗಳನ್ನ ಕಳ್ಸ್ಬಿಟ್ಟು ಅದು ಇಮಿಡಿಯೇಟ್ಲಿ ಆಗ್ಬೇಕು ಅಂತ ಕೈಗೊಳ್ಬೇಕು, ಇಮಿಡಿಯೇಟ್ಲಿ ಆ ಕೆಲಸ ಆಗ್ಬೇಕು ಅಂತ. ಯಾಕಂದ್ರೆ ಎರಡು ಸಮುದಾಯಗಳ ಮಧ್ಯೆ ಜಗಳ ಬರ್ತಾ ಇದೆ, ತುಂಬಾ ಜಗಳಗಳಾಗ್ತಾ ಇದಾವೆ, ಗಲಾಟೆಗಳಾಗ್ತಾ ಇದಾವೆ, ಅವರಿಗೆಲ್ಲ ಕೇಸ್ಗಳಾಗ್ತಾ ಇದಾವೆ. ಅದಕ್ಕಾಗಿ ಈ ಅಧಿಕಾರಿಗಳು ಅಂದ್ರೆ ಅದಕ್ಕೆ ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸಿದ್ರೆ ಅಲ್ಲಿಗೆ ಅದು ಸ್ಟಾಪ್ ಆಗುತ್ತೆ ಅಂತ.
ಖಂಡಿತ ಖಂಡಿತ, ಧನ್ಯವಾದ ಪ್ರೀತಿ ಅವರೇ ಈಡನ್ಸ್ ವಾಣಿ ಜೊತೆ ಮಾತನಾಡಿದ್ದಕ್ಕೆ. ಇನ್ನು ಸಮಸ್ಯೆಗೆ ಅಂತ್ಯ ಹಾಡ್ಬೇಕಾಗಿದ್ದಂತ ಅಧಿಕಾರಿಗಳೇ ಇನ್ನು ತಲೆ ಕೆಡಿಸ್ಕೊಂಡಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮಾನವ ಹಕ್ಕುಗಳ ಆಯೋಗದ ಜಿಲ್ಲಾಧ್ಯಕ್ಷರೇ ಆದಂತ ಪ್ರೀತಿ ನಾಯಕ್ ಅವರು ಕೂಡ ಈಡನ್ಸ್ ವಾಣಿ ಜೊತೆ ಮಾತನಾಡ್ತಾ ಹೇಳ್ತಾ ಇದ್ರು, ಈಗ ನನ್ನ ಗಮನಕ್ಕೆ ಬಂದಿದೆ, ನಾನು ಆಲ್ರೆಡಿ ಪ್ಲೇಸ್ಗೆ ವಿಸಿಟ್ ಕೂಡ ಮಾಡಿದ್ದೀನಿ, ಈಗ ನಾನು ಅಧಿಕಾರಿಗಳಿಗೆ ಪತ್ರವನ್ನ ಅಂದ್ರೆ ಅಧಿಕಾರಿಗಳ ಗಮನಕ್ಕೆ ತರ್ತೀನಿ, ಈಗ ಇದು ಶಾಶ್ವತವಾಗಿ ಪರಿಹಾರವನ್ನ ಕಲ್ಪಿಸ್ಕೊಡ್ಬೇಕು ಆದಷ್ಟು ಬೇಗ. ಇಲ್ಲ ಅಂತಂದ್ರೆ ಅಲ್ಲಿ ಎರಡು ಸಮುದಾಯಗಳ ನಡುವೆ ಏನ್ ಗಲಾಟೆ ಗದ್ದಲ ನಡೀತಾ ಇದೆ, ಜೊತೆಗೆ ಕೇಸ್ಗಳಾಗ್ತಾ ಇದೆ, ಸೊ ಇದೆಲ್ಲ ನಿಲ್ಬೇಕು ಅಂತ ಅಂದ್ರೆ ಅಧಿಕಾರಿಗಳು ಇಲ್ಲಿ ಮಧ್ಯ ಪ್ರವೇಶಿಸಬೇಕು, ಈ ಸಮಸ್ಯೆಗೆ ಪರಿಹಾರವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಕೂಡ ಪ್ರೀತಿ ನಾಯಕ್ ಅವರು ಆಗ್ರಹಿಸಿದ್ದಾರೆ.
ಸರ್ಕಾರ ರಸ್ತೆಗೆ ಏನೋ ಮ್ಯಾಪಲ್ಲಿ ಇರೋ ರಸ್ತೆ ರೀ, ಸರ್ಕಾರ ರಸ್ತೆ ಇಲ್ಲಿಂದ ಬಂದಾಗ ಇಲ್ಲಿ ಟರ್ನ್ ಆಗಿ ಎಲ್ಲ ತರ ಆ ರೋಡ್ ಕೂಡ್ತೈತ್ರಿ ಮೇಡಮ್. ಇಲ್ಲಿ ಪ್ರತಿಯೊಂದು ಜಮೀನು ಕಡೆ ಎರಡೆರಡು ಫೂಟ್ ಅಂತರ ಮೇಲೆ ಎರಡೆರಡು ಸರ್ಕಾರ ರಸ್ತೆ. ಈಗ ಆ ರಸ್ತೆಗೂ ಈ ರಸ್ತೆಗೆ 200 ಫೂಟ್. ಆಮೇಲೆ ಇಲ್ಲಿ 137 ಸರ್ವೆ ನಂಬರ್ ಮೇಡಮ್, ಅದು ಸ್ವಂತ ಜಮೀನು ಅದು ನಮ್ಮ ಕಾಕಾಗಳು ಅವ್ರು ತಗೊಂಡಾರ 5 ಎಕರೆ. ಆ 5 ಎಕರೆ ಜಮೀನ್ ಅಲ್ಲೊಂದು ಪರತ್ನಟ್ಟಿ ರಸ್ತೆ ಅಂತ ಬರುತ್ತೆ ಸರ್ ಮೇಡಮ್, ಅದು 200 ಫೂಟ್ ಅಂತರ ಮೇಲೆ ಅದ. ಅದಾದ ತಕ್ಷಣ ಮತ್ತೊಂದು ಉಗಾರ್ ರೋಡ್. ಅಷ್ಟ್ ಇದ್ರೂನು ಕೂಡ ಇವ್ರ ಅಧಿಕಾರಿಗಳು ಸುಮ್ನೆ ನನ್ ಬಗ್ಗೆ ಸುಳ್ಳು ಹೇಳ್ತಾರೆ, ಅಲ್ಲಿ ಜನರಿಗೆ ಓಡಾಡಕ್ ರಸ್ತೆ ಇಲ್ಲ ರಸ್ತೆ ಇಲ್ಲ. ಆದ್ರೂ ಇಲ್ಲಿ ನೀವೇ ನೋಡಿದ್ರಿ ಎರಡೆರಡು 300 ಫೂಟ್ ಮೇಲೆ ಎರಡು ರಸ್ತೆ ಇದೆ ಮೇಡಮ್. ಇದು ನನ್ನ ಜಮೀನ್ ಒಳಗೆ ಮ್ಯಾಪ್ ಒಳಗೂ ರಸ್ತೆ ಇಲ್ಲ, ಯಾವ ಪೇಪರ್ ಒಳಗೂ ಇಲ್ಲ ಮೇಡಮ್. ಈಗ ಏನ್ ಡಿಸೆಂಬರ್ 29ನೇ ತಾರೀಕು ನಮ್ಮ ಮೇಲೆ ದಾನೋಳಿ ಅವ್ರು ಕೇಸ್ ಮಾಡಿ ನಮ್ಮನ್ನ ಹೊರಗೆ ಹಾಕ್ಯಾರ ಮೇಡಮ್. 25 ದಿನಗಳ ಕಾಲ ವಾಪಸ್ ರಿಟರ್ನ್ ಬರುವವರೆಗೂ
ಈ ತರ
ಎಲ್ಲ ಹೊಸ ರಸ್ತೆ ಮಾಡಿಲ್ಲ ಮೇಡಮ್, ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ರೆಸ್ಪಾನ್ಸ್ ಮಾಡ್ತಿಲ್ವಾ ಯಾರು?
ಲಾಸ್ಟ್ ಟೈಮ್ ನನ್ನ ತಾಯಿನ ವಿವಸ್ತ್ರಗೊಳಿಸಿರು. ವಿವಸ್ತ್ರಗೊಳಿಸಿದಾಗ ಅದು ಮೀಡಿಯಾದಾಗ ಬಂತು. ಅಲ್ಲಿ ಅದನ್ನ ಅಷ್ಟಕ್ಕೆ ತಡೆದು ಸ್ವಲ್ಪ ನೆಪ ಮಾತ್ರ ಕಷ್ಟ ಅಧಿಕಾರಿ
ಇದನ್ನ ಮಾಡಿದ್ರೆ ಸರ್, ಅವರು ನಮಗೆಲ್ಲ ತೆರವುಗೊಳಿಸಿ ಕೊಟ್ಟಂದ್ರೆ ನಾವು ನಾಲ್ಕು JCB ತಂದು ಹಚ್ಚಿ.
ಜಮೀನ್ ನಾತಿ ನಾತಿನ ಅಂದ್ರೆ ನನ್ನ ಜಮೀನ್ ಎಲ್ಲಿ ಐತೆ ಅದನ್ನು ನೋಡಕ್ರೆ ಬರ್ರಿ ಸರ್. ಮೊದಲು ನಮ್ಮ ಜಮೀನ ಆ ರಸ್ತೆನೂ
ಅದೆಲ್ಲ ಮತ್ತೆ ಇದು ಕಬ್ಬ ಯಾರು ಸುಟ್ಟಾರೆ ಅದು ಬೇಕಾಯ್ತು ನಮ್ಗೆ.
ಇಲ್ಲ, ಅವ್ರಿಗೆ ಸ್ವಲ್ಪ ನಮ್ಮ ಜಮೀನ ಇದನ್ನ ತೋರಿಸ್ಬಿಡ್ರಿ ಮೇಡಮ್.
ಅವ್ರಿಗೆ ಬಿಡುತ್ತಾ ಅಂದ್ರು
ಆ ರಸ್ತೆ ಎಲ್ಲಿ ಟರ್ನ್ ಆಗಿ ಎಲ್ಲಿ ಕೂಡೈತೆ ಅಂತ ಅವ್ರ ರಸ್ತೆ ಇಲ್ಲ ಅಂತ ಸಣ್ಣ ರಸ್ತೆ ಎಲ್ಲಿದೆ ಅಂತ ಸ್ವಲ್ಪ ತೋರಿಸ್ಬಂದ್ರೆ ಅವ್ರಿಗೆ ಅನುಕೂಲ ಸರ್. ಬರ್ರಿ ಅದನ್ನು ಇಲ್ರಿ, ನೀವೊಂದ್ಸರಿ ನೋಡಿದ್ರಿ ಸರ್, ಅದ್ ರಸ್ತೆ ಎಲ್ಲೈತಿ, ನಮ್ಮ ಜಮೀನ್ ಹೆಂಗೈತಿ, ಅಲ್ಲಿ ಹೆಂಗೆ ಹೆಂಗೆ ಹೆಂಗೈತಿ ಒಂದ್ ಸ್ವಲ್ಪ ನೋಡಿ ಮೇಡಮ್.
ನೋಡಿದ್ರೆ ಆಯ್ತಲ್ರಿ, ಮತ್ತೆ ಯಾಕೆ ಸುಮ್ಮನೆ.
ಅಂದ್ರೆ DC ಅವ್ರಿಗೆ
ಹೇಳಿ, ನೀವು ಕೊಟ್ಟಿರುವಂತ ಲೆಟರ್ನ ಓದಿ ಅವ್ರಿಗೆ ಎಷ್ಟು ದಿನ ಲೆಟರ್ ಕೊಟ್ಟಿದ್ದೀರಾ, ಎಷ್ಟು?
ಶೇಡ್ ಮಾಡ್ರಿ ಅವ್ರು.
आपण आलेला रस्ता आहे हो मॅडम.
ನನಗೆ ಸವಿತಾ ನಾಗ್ನೂರ್ ಅವರು ಲೆಟರ್ ಕೊಟ್ಟರು ಒಂದು ರಸ್ತೆ ಬಗ್ಗೆ. ಇಲ್ಲಿ ರಸ್ತೆ ಮೇಲೆ ಇಲ್ಲಿ ಸ್ಪಾಟಲ್ಲಿ ಬಂದಿದ್ದೀನಿ ಸರ್ ನಾನು ಇಲ್ಲಿ. ಅಂದರೆ ಇದು ರಸ್ತೆ ಪ್ರಕಾರ ಇಲ್ಲಿ ಎಲ್ಲ ಡಾಕ್ಯುಮೆಂಟ್ ಪ್ರಕಾರ ಇದು ಗೌರ್ಮೆಂಟಿಗೆ ಸಂಬಂಧಪಟ್ಟಿರುವಂಥ ರಸ್ತೆ. ಬಟ್ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಅವರು ಲೆಟರ್ ಕೊಟ್ಟಿದ್ದಾರೆ. ತುಂಬ ದಿನದಿಂದ ಇದು ನಡೀತಾ ಇರೋದು ಸರ್. ಎಲ್ಲ ಗೌರ್ಮೆಂಟ್ ಅಧಿಕಾರಿಗಳಿಗೂ ಸಂಬಂಧಪಟ್ಟ ಲೆಟರ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಯಾವ ರೆಸ್ಪಾನ್ಸ್ ಯಾವ ಅಧಿಕಾರಿಗಳು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ಲಾಸ್ಟ್ ಅವರು ಮಾನವ ಹಕ್ಕುಗಳಿಗೆ ಲೆಟರ್ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಇಲ್ಲಿ ಸ್ಪಾಟಿಗೆ ಬಂದಿದ್ದೀನಿ ಸರ್. ಬಟ್ ಇಲ್ಲಿ ಅದೇ ರೀತಿ ಅವ್ರು ಹೇಳಿರೋ ಪ್ರಕಾರ ಇಲ್ಲಿ ಎಲ್ಲ ಗಿಡ ಮರಗಳಿದ್ದಾವೆ. ಆಮೇಲೆ ಇಲ್ಲಿ ರಸ್ತೆನೂ ಕಬ್ಬು ಬೆಳೆಸ್ತಾ ಇದ್ದಾರೆ. ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಕ್ರಮಗಳನ್ನ ತಗೋತಾ ಇಲ್ಲ. ಆಮೇಲೆ ಈಗ ನಾನು ಹೇಳ್ತಾ ಇರೋದು ಏನಂದರೆ, ಆದಷ್ಟು ಬೇಗ ಕ್ರಮಗಳನ್ನ ತಗೊಂಡು ಈ ರಸ್ತೆನ ಸ್ಟಾರ್ಟ್ ಮಾಡಿಕೊಡ್ಬೇಕು ಸರ್. ಇಲ್ಲ ಅಂದರೆ ಮುಂದಿನ ಕ್ರಮಗಳನ್ನ ನಾವು ತಗೋಬೇಕಾಗುತ್ತೆ. ಅದಕ್ಕೆ ನಾನು ಈಗ ಏನು ಹೇಳ್ತಾ ಇದ್ದೀನಿ, ಎಲ್ಲ ಡಾಕ್ಯುಮೆಂಟ್ ಪ್ರಕಾರ ಅವ್ರು ಕೊಟ್ಟಿರುವಂಥ ಪ್ರತಿಯೊಂದು ಲೆಟ್ರ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಹ್ಯೂಮನ್ ರೈಟ್ಸ್ ಕಡೆಯಿಂದ ನಾನು ಯಾವ ಲೆಟ್ರನ್ನೂ ಜಾರಿ ಮಾಡಿಲ್ಲ ಯಾವ ಅಧಿಕಾರಿಗಳಿಗೆ. ಸ್ಪಾಟಲ್ಲಿ ನಾನೇ ಬಂದಿದ್ದೀನಿ ಇಲ್ಲಿ ವಿಸಿಟಿಗೆ. ವಿಸಿಟಿಗೆ ಬಂದ ತಕ್ಷಣ ಇಲ್ಲಿ ನೋಡಿದ ತಕ್ಷಣ ಇಲ್ಲಿ ಎಲ್ಲನೂ ಹಾಗೆ ಇದೆ ಸರ್. ಅವ್ರು ಹೇಳಿರೋ, ಅವ್ರು ಕಂಪ್ಲೀಟ್ ಕೊಟ್ಟಿರೋ ಪ್ರಕಾರ ಇಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಇದೆ. ಅದೇ ಕಾರಣಕ್ಕೆ ನಾನು ಇಲ್ಲಿ ಸ್ಪಾಟಲ್ಲಿ ಬಂದಿದ್ದೀನಿ. ಆಮೇಲೆ ಆದಷ್ಟು ಬೇಗ ಅದೇ ರಸ್ತೆಗೆ ಸಂಬಂಧಪಟ್ಟಿರುವಂಥ ಅಧಿಕಾರಿಗಳು ಬಂದು ಇಲ್ಲಿ ಆದಷ್ಟು ಬೇಗ ರಸ್ತೆನ ಕ್ಲೀನ್ ಮಾಡಬೇಕು. ಅದು ಗೋರ್ಮೆಂಟ್ ರಸ್ತೆ, ಗೋರ್ಮೆಂಟ್ ರಸ್ತೆಯಲ್ಲಿ ಯಾರು ಯಾವುದನ್ನು ಬೆಳಿಬೇಕಂತ ಅಧಿಕಾರ ಯಾರಿಗೂ ಇರಲ್ಲ. ಅದಕ್ಕಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಆದಷ್ಟು ಬೇಗ ಇದು ಕೆಲಸ ಆಗಬೇಕು. ಇಲ್ಲ ಅಂದರೆ ಮುಂದಿನ ಕ್ರಮಗಳನ್ನ ನಾವು ತಗೋಬೇಕಾಗತ್ತೆ ಸರ್. ನನ್ನ ಹೆಸರು ಪ್ರೀತಿ ನಾಯ್ಕ್ ಅಂತ, ಹ್ಯೂಮನ್ ರೈಟ್ಸ್ ಮಹಿಳಾ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಸರ್ ನಾನು.
ಅವ್ರಿಗೂ ಬಂದ ಕೂಡ ಮೇವ ನೀರ ಯಾಕೆ ಮಾಡ್ಸೋದಿ ಅಂತ ಅವ್ರಿಗೂ ಎಲ್ಲ ನಮ್ಮ ಕಣ್ಣವ್ವ ನಾಗ್ನೂರ್ ಅನ್ನೋರು ಬೈದ್ ಬೈದ್ ಕಳ್ಸಿದಾರ. ಆದ್ರೂ ಕೂಡ ಹುಡುಗ ಹೆದರ್ದೆ ಹಂಗೆ ಸ್ವಲ್ಪ ನಾವು ವಾಪಸ್ ಬರುವವರೆಗೂ ಅದಕ್ ಮೇವದ ಹಾಕಿ ಅದ್ರದ ನಮ್ಮ ಹೊಲದಲ್ಲಿ ಇರುವಂತ ಬೆಳೆಗಳಿಗೆಲ್ಲ ನೀರ್ ಹಾಯಿಸಿ ನಮ್ಗೊಂದು ಉಪಕಾರ ಮಾಡಿದಾನ ಸರ್ ಆ ಹುಡುಗ. ಮತ್ ಇದೇ ತರ ಇದು ಭೂ ಕಬಳಿಕೆ ನೋಟಿಸ್ ಸರ್, 237 ಸರ್ವೆ ನಂಬರ್ದಾಗ 13 ಜನರಿಗೆ ಭೂ ಕಬಳಿಕೆ ನೋಟಿಸ್ ಬಂದಿದಾವೆ ಸರ್. ಅಂದ್ರ ಅವ್ರು ಒತ್ತುವರಿ ಮಾಡಿದಾರಂತ. ಸಿದ್ದಪ್ಪ ನಾಗ್ನೂರ್, ಬೀರಪ್ಪ ನಾಗ್ನೂರ್, ಹಳ್ಳ್ಯಾದವ್ರಿಗೆ, ರೆಡ್ಡಿ ದಾನೋಳಿ ಕುಟುಂಬದವ್ರಿಗೆ, ರೆಡ್ಡಿ ಕುಟುಂಬದವ್ರಿಗೆ ಎಲ್ಲಾರು ಬಂದಾರ ಸರ್, ಮೇತ್ರೆ ಕುಟುಂಬದವ್ರಿಗೆ. ಇದ್ರಾಗ ಅವ್ರು ಇನ್ನೊಂದು ನಂದು ಅಪಪ್ರಚಾರ ಮಾಡಿದಾರ ಸರ್. ಏನ್ ಹೇಳ್ಬೇಕಂದ್ರ ಇವ್ರು ಬೀರಪ್ಪ ಭೀಮಪ್ಪ ನಾಗ್ನೂರ್ ಅವರ ಧರ್ಮ ಪತ್ನಿ ಆದಂತ ಕಣ್ಣವ್ವ ಬೀರಪ್ಪ ನಾಗ್ನೂರ್ ಅವರು ಎಲ್ಲಾ ಸರ್ಕಾರಿ ಜಮೀನ್ ಸುನೀತಾ ನಾಗ್ನೂರ್ ಅವ್ರ ಕುಟುಂಬದವ್ರು ತಿನ್ನತಾರ ಅಂತಾರ ಸರ್. ನನ್ ಜಮೀನ್ದಾಗ ನನ್ಗೆ ಏನ್ ನನಗ್ ಸರ್ಕಾರದವ್ರು 3 ಎಕರೆ ಜಮೀನ್ ಸ್ಯಾಂಕ್ಷನ್ ಗ್ರಾಂಟ್ ಮಾಡಿ ಕೊಟ್ಟಾರಲ್ಲ, ಆ ಮಂಜೂರಾದ 3 ಎಕರೆ ಜಮೀನ್ ಬಿಟ್ರ ಬೇರೆ ಎಲ್ಲೂ ಜಮೀನ್ ತಿನ್ನತಿಲ್ಲ ಸರ್. ಅದು ಕೂಡ ನಾನು ಅಧಿಕಾರಿಗಳಿಗೆ ಮೊದಲ್ ಲೆಟರ್ 2 ಸಲ ಹಾಕಿನ್ ಸರ್, 3-4 ಸಲ. ನನ್ 3 ಎಕರೆ ಎಷ್ಟು ನನಗ್ ಮಂಜೂರಾಗ್ಯದಲ್ಲ ಅಷ್ಟು ಜಮೀನ್ ಮಾತ್ರ ಕೊಡ್ರಿ, ಹೆಚ್ಚಿದ್ರ ನಿಮ್ ಗೌರ್ಮೆಂಟ್ ತಗೋರಿ, ಕಡಿಮೆ ಇದ್ರ ನಾನ್ 3 ಎಕರೆ ತುಂಬ ಕೊಡ್ರಿ ಅಂತ ನಾನ್ ಬಾರಿ ಸರಿ ಇದನ್ನ ಅವ್ರಿಗೆ ಮನವಿ ಮಾಡ್ಕೊಂಡಿನಿ ಲೆಟರ್ ಮೂಲಕ ಸರ್.
ಅದು ಹೋದ ವರ್ಷ
ಹಾ ರೀ, ಹೋದ ವರ್ಷ ಸರ್. ಅದು ಇವ್ರಿಗೆ ಯಾವಾಗ ಭೂ ಕಬಳಿಕೆ ಬಂತಲ್ಲ, ಇದ್ರಾಗಿನ ಅವ್ರು ಒಬ್ರು ನಮ್ ಜಮೀನ್ ಬಿಟ್ಟು ಕೊಟ್ರು ಸರ್. ಒಂದ್ ನಮ್ 3 ಎಕರೆ ಗ್ರಾಂಟ್ ಆಗಿದೆ, ಆದ್ರೆ 1 ಎಕರೆ ಜಮೀನ್ ಇವ್ರೇ ಎಲ್ಲ ದಾನೋಳಿ ಅವರೇ ಅತಿಕ್ರಮಣ ಮಾಡ್ಕೊಂಡಿದ್ರು ಸರ್. ಇವ್ರು ಅವರ ನಾ ತಿಂತ ಸುಮಾರು ನಮ್ಮ ಐನಾಪುರದಾಗ ಅಧಿಕಾರಿಗಳು ಹೇಳುವ ಪ್ರಕಾರ 2000 ಎಕರೆ ಸರ್ಕಾರಿ ಜಮೀನ್ ಅದ ಅಂತ ಹೇಳ್ತಾರೆ ಸರ್. ಅದೆಲ್ಲ ಈಗ ನಾನ ತಿನ್ನತೇನೆ ಅಂತ ಹೇಳೋದು ತಪ್ಪಲ್ಲ ಸರ್. ಈಗ ಕನ್ನವ ನಾಗನೂರ್ ಅವರ ಸುಳ್ಳು ಹೇಳಿಕೆಗೋಸ್ಕರ ನಾನು ಇನ್ನೊಂದ್ಸರಿ ಮನವಿ ಮಾಡ್ಕೋತಾ ಇದ್ದೇನೆ ಸರ್. ಈ ವಿಡಿಯೋ ಏನಾದ್ರೂ ಕಂದಾಯ ಸಚಿವರು ನೋಡ್ತಾ ಇದ್ರ ಅಂದ್ರೆ ನಮ್ ಬೆಳಗಾವಿ ಡಿಸ್ಟಿಕ್ ಕಾಗವಾಡ ತಾಲೂಕು ಐನಾಪುರ ಗ್ರಾಮಕ್ಕೆ ಅವ್ರು ಸ್ವತಃ ವಿಸಿಟ್ ಕೊಟ್ಟು ಸ್ಪೆಷಲ್ ಲೋಕಾಯುಕ್ತ ಅಥವಾ CBI ತನಿಖೆ ಒಪ್ಪಿಸಿ ಸರ್ಕಾರಿ ಜಮೀನ್ ಯಾರ್ ತಿನ್ನತಾರೋ ಯಾರಿಲ್ಲ ನೋಡ್ಬೇಕು ಸರ್. ಯಾಕಂದ್ರೆ ನಮ್ಮ ಐನಾಪುರದಲ್ಲಿ ಎಷ್ಟೋ ಹಿಂದುಳಿದ ಜನಗಳಿಗೆ ನಿಲ್ಲಕ್ ವಸತಿ ವ್ಯವಸ್ಥೆ ಇಲ್ಲ ಸರ್. ಸಾಧ್ಯವಾದ ಅಂತ ಬಡವರಿಗೆ ಅದನ್ನ ಮನೆ ಹಾಕೊಳಕ್ ಪ್ಲೇಸ್ ಕೊಡ್ಬೇಕು. ದೊಡ್ಡ ದೊಡ್ಡ ತಿಂದು ನಮ್ಮ ಅಂತ ಬಡವ್ರ ಗ್ರಾಂಟ್ ಅದ ಜಮೀನ್ ಕಸ್ಕೋದು, ಹೊಡೆದ್ ಬಿಟ್ಟು ಊರ್ ಹಾಕೋದು ಸರಿ ಅಲ್ಲ ಸರ್. ಇದು ನಂದೊಂದು ಸಚಿವರು, ಎಲ್ಲಾ ಸಚಿವರಿಗೂ ಇದೊಂದು ಬೇಡಿಕೆ ಸರ್. ನಮ್ಮ ಅತಿ ಐನಾಪುರದಾಗ ಆದ್ರೆ ಯಾರು ಅಲ್ಲಿ ಅವ್ರು ಎನ್ಕ್ವೈರಿ ನಡೆಸಿದ್ರೆ ದೊಡ್ಡ ಜನ ತಿನ್ನತ್ತಾರ ಸಣ್ಣ ಜನ ತಿನ್ನತ್ತಾರ ಗೊತ್ತಾಗುತ್ತೆ ಸರ್. ಇಲ್ಲ ಜಮೀನ್ ಇಲ್ಲ ಇರಾಕ್ ಮನೆ ಇಲ್ದವ್ರು ಕೊಟ್ರೆ ಒಂದ್ ಅನುಕೂಲ ಆದ್ರ ಆಗುತ್ತೆ ಅಂತ ನನ್ ಬೇಡಿಕೆ ಸರ್.
ಯಾರು ವಿಸಿಟ್ ಮಾಡಿದ್ರಿ ಈ ಸಂಬಂಧಪಟ್ಟ ಕೇಸಿಗೆ?
ನನ್ನ ತಾಯಿನ ಏನ್ ವಿವಸ್ತ್ರಗೊಳಿಸ್ತಿರಲ್ಲ ಸರ್. ಹೋದ್ ಸಲ ವಿಡಿಯೋ ಬಂದಾಗ ಫೆಬ್ರವರಿ 29, 2024 ಸುದ್ದಿ ಬಂದಾಗ ಇದು ಕಾಗವಾಡ ತಹಸೀಲ್ದಾರ್ ಸಂಜಯ್ ಇಂಗ್ಲಿ ಸರ್ ಬಂದಿದ್ರು ಸರ್. ಆಮೇಲೆ ಗ್ರಾಮ ಅಧಿಕಾರಿಗಳು ಪ್ರಕಾಶ್ ಪುಟಾಣಿ ಸರ್ ಬಂದಿದ್ರು. ಆಮೇಲೆ ಅವ್ರು ಇನ್ನೂ ಹೆಚ್ಚುವರಿ ಅವ್ರ ಭೂ ಮಾಪಕರಾಗಿರ್ಬೋದು, ಆಮೇಲೆ PSI ಬಂದಿದ್ರು.
ಹೇಳಿ, ನೀವು ಕೊಟ್ಟಿರುವಂತ ಲೆಟರ್ನ ಓದಿ ಅವ್ರಿಗೆ ಎಷ್ಟು ಜನ ಲೆಟರ್ ಕೊಟ್ಟಿದ್ದೀರಾ?
ಶೇಡ್ಬಾರ್ದು ಅವರು
आपण आलेला रस्ता आहे हो मॅडम.
ಮೇಡಮ್, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀನಿ ಮೇಡಮ್. ಯಾಕಂದ್ರೆ ನೀವು ತೆರವು 29ನೇ ತಾರೀಕು 2024 ತೆರವುಗೊಳಿಸಿರಿ. ಮತ್ತೆ ಸುರೇಶ್ ದಾನವಳಿ ಅಪ್ಪಸ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸ್. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.